ಹಸ್ಬೆಂಡ್, ಒಂದು ಹಾಲೆಂಡ್ ದೇಶದಲ್ಲಿ ಒಂದು ಮಾ ಒಂದು ಗಾದೆ ಮಾತಿದೆ, a deaf husband and a blind wife make a successful marriage ಅಂತ. ಮದುವೆ ಯಶಸ್ವಿ ಆಗಬೇಕು ಅಂದರೆ ಎ ಬ್ಲೈಂಡ್ ವೈಫ್, ಹೆಂಡತಿ ಕುರುಡಿ ಆಗಿರ್ಬೇಕಂತೆ, ಗಂಡ ಕಿವುಡನಾಗ್ಬೇಕಂತೆ. ಹಾಗಿದ್ರೆ ಅವ್ರ ಸಂಸಾರ ಬಹಳ ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ಸಾಕ್ರಟೀಸೇ ಉದಾಹರಣೆ. ಸಾಕ್ರಟೀಸನ ಹೆಂಡತಿ ಗಯಾಳಿ, ವಟ ವಟ ಏನಾದರೂ ಅಡುಗೆ ಮನೆಯಿಂದ ಗಂಡನ ಬೈದಲೇ ಇರ್ತಿತ್ತು. ಅವನೇನು ಹೇಳಿದ್ರು, ಆಕೆ ಏನು ಬೈದಾಡಿದ್ರು ಸಾಕ್ರಟೀಸ್ ಮಾತ್ರ ಸುಮ್ಮನೆ ಇರ್ತಿದ್ದ. ಒಂದ್ಸರಿ ಅವನ ಸ್ನೇಹಿತನ ಜೊತೆ ಮಾತಾಡ್ತಾ ಇರ್ತಾರೆ ಆತ್ ಆಧ್ಯಾತ್ಮಿಕ ವಿಚಾರಗಳನ್ನು ಕುರಿತು. ಆಗ ಒಳಗಿಂದ ಏಕ ಏನೋ ಜೋರಾಗಿ ಹೇಳ್ತಾಳೆ, ಅವನು ಕೇಳಿಸ್ಕೊಳ್ಳಲ್ಲ. ಬೈತಾಳೆ ಸಿಕ್ಕಾಬಟ್ಟೆ, ಅವನು ಸುಮ್ಮನೆ ಕೇಳಿಸ್ಕೊಂಡ ಸುಮ್ಮನೆ ಕಿವುಡನಾಗಿರ್ತಾನೆ. ಆಕೆ ಸಿಟ್ಟು ಬಂದು ಒಂದು ಬಿಂದಿಗೆಯಲ್ಲಿ ನೀರು ತಗೊಂಡು ಬಂದು ತಲೆ ಮೇಲೆ ಸುರಿತಾಳೆ, ಗಂಡನ ತಲೆ ಮೇಲೆ ಸಾಕ್ರಟೀಸ್. ಆ ಪಕ್ಕದಾಗಿದ್ನಲ್ಲ ಸ್ನೇಹಿತ, ಅವನಿಗೆ ಒಂದು ರೀತಿ ಮುಜುಗರ ಆಗತ್ತೆ. ಏನಪ್ಪ ನಿನ್ನ ಹೆಂಡತಿ ಇನಾಡ್ ಬೈದಾಡಿದ್ಲು, ನಿನ್ನ ಮೇಲೆ ಈಗ ನೀರು ನೀರು ಸುರಿಸಿದ್ಲು, ಆದ್ರೂ ಸುಮ್ಮನೆ ಇದೆಯಲ್ಲ ಅಂತಂದ್ರೆ ಅದಕ್ಕೆ ಹೇಳ್ತಾನಂತೆ ಇವನ್ ಸಾಕ್ರಟೀಸ್, ಗುಡುಗು ಮಿಂಚು ಬಂದ್ಮೇಲೆ ಅಲ್ಲೇನಪ್ಪ ಮಳೆ ಸುರಿಯೋದು ಅಂತ ಹೇಳಿದ್ದಂತೆ. ಮದುವೆ ಅದೊಂದು ಭಾವನೆಗಳ ಒಂದು ಬಂಧನ ಅಂತ ಹೇಳಲ್ಲ ನಾವು. ನೋಡಿ, ನೀವು ಒಬ್ಬರೇ ಹೋಗ್ಬೇಕು ಅಂದ್ರೆ ದಾರಿ ಬಹಳ ದೂರ ಅನ್ಸುತ್ತೆ. ನಿಮ್ಮ ಸ್ನೇಹಿತರ ಜೊತೆಗೆ ಹೋದ್ರೆ ಇಲ್ಲೇ ಇಲ್ಲೇ ಹತ್ರ ಹೋದಂಗೆ ಆಗುತ್ತೆ. ಹಾಗೆ ಹೆಂಡತಿ ಮತ್ತು ಗಂಡ ಅವರ ಬಾಳುವೆ ಒಂದು ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಅಂತ ಬಸವಣ್ಣರು ಹೇಳ್ತಾರಲ್ಲ, ಹಾಗೆ ಅದೊಂದು ಒಂದು ಸಂಸ್ಕಾರ. ಅದು ಆ ಸಂಸ್ಕಾರದ ನಿಂದ ನೀವು ಧರ್ಮೇಚ ಅರ್ಥೇಚ ಕಾಮೇಚ ಅಂತ ಏನು ಮಂತ್ರ ಹೇಳ್ಕೊಡ್ತಾರೆ, ಅದಕ್ಕನುಗುಣವಾಗಿ ನಿಮ್ಮಲ್ಲಿ ಅಂಥದ್ದೊಂದು ಭಾವನೆ ಇರಬೇಕು. ನೀವು ಮದುವೆ, ನಾವು ಇನ್ನೊಂದು ಹೇಳ್ತಿರ್ತೀವಿ ನವ ವಿವಾಹಿತರಿಗೆ, ಆ ಮಂತ್ರಗಳು ಏನು ಹೇಳಿದ್ರು ಸಂಸ್ಕೃತದಲ್ಲಿರೋ ಅರ್ಥವಾಗಲ್ಲ. ಒಳ್ಳೊಳ್ಳೆ ಅರ್ಥ ಇದೆ ಅದ್ರಾಗೆ, ಅರ್ಥ ಇಲ್ಲ ಅಂತ ಅಲ್ಲ, ಅರ್ಥ ಇದೆ. ಅರ್ಥ ಪುರೋಹಿತರಿಗೂ ಗೊತ್ತಿರಲ್ಲ, ನಿಮಗೂ ಮದುವೆ ಅವಸರದಲ್ಲಿ ಪುರೋಹಿತರ ಇದೇನ್ರಿ ಅಂತ ಕೇಳೋಕ್ಕೂ ಹೋಗಲ್ಲ ನೀವು. ನಾ ಹೀಗಾಗಿ ಇತ್ತೀಚೆಗೆ ನಾವು ಆ ಮದುವೆ ಸಂದರ್ಭದಲ್ಲಿ ನವವಿವಾಹಿತರಿಗೆ, ವಧುವರರಿಗೆ ಒಂದು ಕಿವಿ ಮಾತು ಹೇಳ್ತೀವಿ, ಅವ್ರಿಗೆ ತಿಳಿಯೋ ಇಂಗ್ಲೀಷ್ ಭಾಷೆಯಲ್ಲಿ, ಆಂಗ್ಲ ಭಾಷೆಯಲ್ಲಿ.
If you are if you if you are wrong, you must accept it. If you are wrong, you must accept it. ನೀನು ತಪ್ಪು ಮಾಡಿದರೆ, ಗಂಡ ಆಗಲಿ ಹೆಂಡತಿ ಆಗಲಿ ತಪ್ಪು ಮಾಡಿದರೆ ನೀವು ನೀನೇನು ಮಾಡಬೇಕು? ಅಕ್ಸೆಪ್ಟ್ ಮಾಡ್ಕೋಬೇಕು. ನಾನು ತಪ್ಪಾಯ್ತು ಕಣೆ ಅಂತ ಹೇಳ್ಬೇಕು. ನಾನು ತಪ್ಪಾಯ್ತು ಕಣ್ರಿ ಅನ್ಬೇಕು ಹೆಂಡತಿ. ಮುಂದಿನ ಸಾಲ ಇದೆಯಲ್ಲ, ಅದು ಬಹಳ ಕಷ್ಟ. If you are right, you must keep your mouth shut. ನೀನು ಸರಿ ಇದ್ರೆ ನೀನು ಬಾಯಿ ಮುಚ್ಕೊಂಡು ತೆಪ್ಪಗಿರಬೇಕು. ಸರಿ ಅಂತ ವಾದ ಮಾಡೋಕ್ಕೆ ಹೋಗಬಾರ್ದು. ಯಾಕೆಂದ್ರೆ ನಿನಗೆ ಸರಿ ಕಂಡದ್ದು ನಿನ್ನ ಮುಖದ ನೇರಕ್ಕೆ, ನಿನ್ನ ಮೂಗಿನ ನೇರಕ್ಕೆ. ಯಾವುದು ಸರಿ ಯಾವುದು ತಪ್ಪು ಅನ್ನುವ ಒಂದು ತೀರ್ಮಾನ ಮಾಡಿಕೊಡುವ ಬುದ್ಧಿಸ್ಥಿತಿ, ಸ್ಥಿಮಿತ ಬುದ್ಧಿ ನಿನಗಿರಲ್ಲ. ಏನೇ ಸಮಸ್ಯೆ ಬಂದರೂ ನಾವು ಬಹಿರಂಗ ನಿಮಗೆಲ್ಲರಿಗೂ ಹೇಳ್ತೀವಿ. ನಾವು ಪ್ರತಿ ಸೋಮವಾರ ಸದ್ಧರ್ಮ ನ್ಯಾಯಪೀಠ ಅಂತ ನಡೆಸ್ತೀವಿ ಅಂತ ನಿಮಗೆ ಗೊತ್ತಿದೆಯಲ್ಲ. ನಮ್ಮ ಅನುಭವದ ಹಿನ್ನೆಲೆಯಲ್ಲಿ ನಿಮ್ಮೆಲ್ಲರಿಗೂ ಹೇಳೋದು, ಪತಿಪತ್ನಿಯರ ಮಧ್ಯೆ ಏನೇ ಸಂಘರ್ಷ ಉಂಟಾದರೂ ನೀವು ಏನು ಕಾರಣಕ್ಕೂ ನಿಮ್ಮ ತಂದೆ ತಾಯಿಗಳಿಗೆ, ನಿಮ್ಮ ಬಂಧುಗಳಿಗೆ ಹೇಳಬಾರದು. ಯಾವ ಪೊಲೀಸ್ ಸ್ಟೇಷನ್ಗೂ ಗಂಡನ ಬಗ್ಗೆ ಹೆಂಡತಿ ಬಗ್ಗೆ ದೂರು ಸಲ್ಲಿಸಬಾರದು. ನಮ್ಮ ಅನುಭವದಲ್ಲಿ ಯಾರು ಪೊಲೀಸ್ ಠಾಣೆಗೆ ಹೋಗಿ ನೀವು ದೂರು ಸಲ್ಲಿಸಿದಿರೋ ಅಂತಹ ನವದಂಪತಿಗಳಿಂದ ಒಂದುಗೂಡಿಸ್ಲಿಕ್ಕೆ ಬಹಳ ಕಷ್ಟಪಟ್ಟರು ಸಹ ಆಗ್ತಾ ಇಲ್ಲ ನಮ್ಮಿಂದ. ಪೊಲೀಸ್ನವ್ರು ಬಂದು ನಿಮಗೆ ಅಕ್ಷತೆ ಹಾಕಿರಲ್ಲ, ಬಂಧುಗಳು ಬಂದು ಹಾಕಿರ್ತಾರೆ. ಇನ್ನು ಬಂಧುಗಳಾಗ್ಲಿ ತಂದೆ ತಾಯಿಗಳಾಗ್ಲಿ ಹೇಗಿರ್ತಾರೆ ಅಂದ್ರೆ, ತಮ್ಮ ಮಕ್ಕಳೇ ಸರಿ, ತನ್ನ ಮಗಳೇ ಸರಿ, ಅಳಿಯನ್ ತಪ್ಪು. ಅಳಿನ ನಿಮ್ಮ ಬೀಗರು ಇರ್ತಾರಲ್ಲ, ಅವ್ರು ನನ್ನ ಮಗ ಸರಿ, ನಿನ್ನ ಮಗಳು ತಪ್ಪು, ಬಗೆಹರಿಯಲ್ಲ ಇದು. ನೀವು ಮಾಡಬೇಕಾದ್ದೇನು, ಸಣ್ಣ ಪುಟ್ಟಕ್ಕೆ ಸಣ್ಣ ಪುಟ್ಟದಕ್ಕೆಲ್ಲ ಜಗಳಗಳು ವೈವಾಹಿಕ ಸಂಬಂಧದಲ್ಲಿ. ಸಣ್ಣ ಪುಟ್ಟದಕ್ಕೆ ಒಂದು ಪ್ರಹಸನ ಇದೆ. ಏನು ಪ್ರಹಸನ ಇದೆ ಅಂದರೆ, ಒಮ್ಮೆ ಮಗ ಬಂದ, ಬೇಸಾಯ ಹುಡ್ಕೊಂಡು ಮನೆಗೆ ಬಂದ. ತಾಯಿ ಊಟ ಮಾಡೇ ಇಲ್ಲ ಅಂತ ಗೊತ್ತಾಯ್ತು, ಸಿಟ್ಟಾಗಿದ್ದಾಳೆ. ಏನವ್ವ ಯಾಕೆ ಊಟ ಮಾಡಿಲ್ಲ ಅಂತ ಆಕೆ ಹೇಳ್ತಾಳೆ, ಇವತ್ತು ತೀರ್ಮಾನ ಆಗಿಬಿಡ್ಬೇಕು, ಈ ಮನೆ ಯಜಮಾಂತಿ ಯಾರು, ನಾನು ಮನ್ ಮನೆ ಬಂದಿರೋ ನಿನ್ನ ಹೆಂಡ್ತಿನೋ, ಇವತ್ತು ತೀರ್ಮಾನ ಆಗ್ಬೇಕು, ಅಲ್ಲಿವರೆಗೆ ನಾನು ಉಣ್ಣಲ್ಲ ಅಂದ್ರು. ಯಾರು ಕೇಳಿಕೆ ಹಪ್ಪಳ ಮಾಡಿದ್ಲು ಅಂತ.
ಜನಪದ ಗೀತೆಯಲ್ಲಿ ಒಂದು ಮಾ ಒಂದು ತ್ರಿಪದಿ ಒಂದು ಇದಿದೆ, ಹಪ್ಪಾಳ ಮಾಡ್ಯಾಳ ಹದ ಹಾಕಿ ಗಂಡನು ಬಡಿದಾನ ಕದ ಹಾಕಿ ಅಂತ ಕೇಳಿದ್ದೀರಾ? ಹಪ್ಪಾಳ ಮಾಡ್ಯಾಳ ಹದ ಹಾಕಿ ಗಂಡನು ಬಡಿದಾನ ಕದ ಹಾಕಿ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ ಇದು ನುಡಿಗಟ್ಟು. ನೀವೇನೇನು ಕಲ್ಪನೆ ಮಾಡಿಕೊಳ್ತೀರೋ ಏನೋ ನಿಮ್ಮ ನಿಮ್ಮ ಮನಸ್ಸಿನಲ್ಲಿ. ನಡೆದ ಘಟನೆ ಏನು ಅಂದ್ರೆ, ಓ ನಿನ್ ಕೇಳಿ ಕೇಳ್ದಲೇ ಮಾಡಿದ್ಲ ಹಪ್ಪಳನ ತಪ್ಪು, ಏನೇ ಅವನ್ ಕೇಳ್ದಂಗೆ ಮಾಡ್ದೆ ನೀನು ಅಂತ ದರ ದರ ಎಳ್ಕೊಂಡು ಹೋಗ್ತಾನೆ ಹೆಂಡ್ತಿನ. ರೂಮ್ನೊಳಗೆ ಹೋಗ್ತಾನೆ, ಕೋರ್ಟ್ ಹಾಕ್ತಾನೆ, ದಪ್ ದುಪ್ ಅಂತ ಹೊಡಿತಾನೆ. ಅವನು ಹೊಡೆದದ್ದು ಹೆಂಡ್ತಿಯನ್ನಲ್ಲ, ಹಾಸಿಗೆ ತಲೆದಿಂಬನ್ನ. ನೀವು ನಿದ್ದೆ ಮಾಡ್ತಿದ್ದೀರ, ನೀವು ಹಾಸಿಗೆ ತಲೆದಿಂಬು ಹೊಡಿತಾನೆ ಅವನು, ಹೆಂಡ್ತಿನಲ್ಲ. ಹೊರ ತಾಯಿಗೆ ಬಹಳ ಖುಷಿ ಆಗ್ಬಿಡುತ್ತೆ, ಎಷ್ಟೇ ಆಗಲಿ ನನ್ನ ಮಗ ಹೆಂಗ್ ಬಾರಸ್ ಹೆಂಗ್ ಚೆಚ್ತಾ ಇದ್ದಾನೆ ಅಂತ. ಹೀಗೆ ನೀವು ನಾಟಕ ಮಾಡಬೇಕು, ನಾಟಕ ಮಾಡಬೇಕು. ಹಾಗೆ ಸಂಸಾರ ಸುಲಲಿತವಾಗತ್ತೆ. ಇನ್ನೊಂದು, ಅತ್ತೆಗಳನ್ನ ಹೋಲಿಸ್ಕೊಳ್ಳೋದು ಬಹಳ ಕಷ್ಟ ಏನಲ್ಲ. ಅವ್ರು ಮೊದ್ಲಿಂದಲೂ ಕೆಲಸ ಮಾಡ್ತಾ ಮಾಡ್ತಾ ಬಂದಿರೋರು, ಅಭ್ಯಾಸ ಆಗಿರುತ್ತೆ. ನೀವು ಸೊಸೆಂದರೆ ಒಂದು ಕಿವಿ ಮಾತು ನಾವು ಹೇಳೋದು, ಅತ್ತೆ ಹೊಲಿಸ್ಕೊಳ್ಬೇಕು ಅಂದ್ರೆ ಬೆಳಿಗ್ಗೆ ಜಾವ ಎದ್ದ ತಕ್ಷಣ ಪಾತ್ರೆ ತೊಳೆಯಕ್ಕೆ ಹೋಗ್ತಾಳಲ್ಲ ಅತ್ತೆ, ನೀವು ನಸುಕಿನಲ್ಲಿ ಎದ್ದಿ ಎದ್ದು ಅತ್ತೆ ಈ ವಯಸ್ಸಿನಲ್ಲಿ ನೀನ್ ಪಾತ್ರೆ ತೊಳೆಯೋದು ಅಂದ್ರೆ ಏನು, ನಾನು ಈ ಮನೆಗೆ ಬಂದಳು ನನ್ನ ಕೆಲಸ ನಾನು ಮಾಡ್ತೀನಿ, ನೀವು ಮಾಡಬೇಡ್ರಿ ಅಂತ ಹೇಳ್ಬೇಕು. ಬಿಡ್ಸೋಕ್ ಹೋಗ್ಬೇಕು, ಬಿಡಿಸಬಾರದು. ಅತ್ತೆಗೆ ಎಷ್ಟು ಖುಷಿ ಆಗ್ಬಿಡುತ್ತೆ ಅಂದ್ರೆ, ಅಯ್ಯೋ ನನ್ನ ಸೊಸೆ ಎಂತ ಆಳ ಸಿಕ್ಕಿದಾಳೆ, ನಾನು ನನಗೇನು ಒಂದು ಪಾತ್ರೆ ತಿಳಿ ಹಾಕ್ದಿಕ್ ಹಾಕ್ಬಿಡಲ್ಲ, ಅದ್ ಮಾಡಕ್ ಬರಲ್ಲ ಅಂತ ಊರೆಲ್ಲ ಆಕೆ ಹೇಳ್ತಾಳೆ. ತಿಳಿತೆ? ಇದು ಈ ತರ ನಾಟಕ ಮಾಡ್ಬೇಕಾಗತ್ತೆ ನೀವು. ನಾಟಕ ಅಂತ ಅಂತ ಅದು ಅಂದ್ರೆ ಅದು ಅವರವರ ಭಾವನೆಗಳನ್ನು ಅರ್ಥ ಮಾಡ್ಕೊಂಡು ನೀವು ಮಾಡ್ಬೇಕು. ಅದು ಸಂಸಾರದಲ್ಲಿ ಒಂದು ಹೊಸದಾಗಿ ಈ ಸೊಸೆ ಅಂತಾರಲ್ಲ, ನಮಗೆ ನೆನಪಾಗೋದು, ನೀವೆಲ್ಲ ಅಡಿಕೆ ಬೆಳಿತೀರಿ ಇಲ್ಲಿ, ಅಡಿಕೆ ಸೊಸೆ ಅಂತೀರಲ್ಲ, ಸಸಿ ಅದು ಅಡಿಕೆ ಸೊಸೆ ಅಂತೀರಲ್ವಾ ಹಳ್ಳಿ ಭಾಷೆಯಲ್ಲಿ. ಹಾಗೆ ಮನೆಗೆ ಬಂದಂಥ ಸೊಸೆ ಆಕೆ ಎಲ್ಲೋ ಬೆಳೆದಳು, ಎಲ್ಲೋ ಹುಟ್ಟಿ ಬೆಳೆದಳು. ನೀವು ಬೇಗ ಫಲ ಬರಲಿ ಅಂತ ಎರಡು ವರ್ಷ ಮೂರು ವರ್ಷದ್ದು ಸಸಿ ತರ್ತೀರ ಹೋದ್ರೆ ಅಡಿಕೆ ಸಸಿ. ಹಾಗೆ ಎಲ್ಲೋ ಬೆಳೆದಳಾಕೆ ಈ ಮನೆಗೆ ಬಂದಿರ್ತಾಳೆ. ಇಲ್ಲಿ ಆಕೆ ಬೆಳಿಬೇಕು ಅಂತಂದ್ರೆ ಆಕೆಯ ಭಾವನೆಗಳನ್ನು ನೀವು ಅರ್ಥ ಮಾಡ್ಕೋಬೇಕು, ಆಕೆಯ ಮನಸ್ಸನ್ನು ಅರ್ಥ ಮಾಡ್ಕೋಬೇಕು. ಆಕೆನೂ ಸಹ ತನ್ನ ತ ಅತ್ತೆ ಅತ್ತೆಯನ್ನ ತಾಯಿಯಾಗಿ ಕಾಣಬೇಕು, ಮಾವನನ್ನ ತಂದೆಯನ್ನಾಗಿ ಕಾಣಬೇಕು. ಇವೆಲ್ಲ ನಮ್ಮ ಜನಪದ ಗೀತೆಯಲ್ಲಿ ಇದೆ. ಮನುಷ್ಯನ ಮನಸ್ಸು ಬಹಳ ಸೂಕ್ಷ್ಮ ಮನಸ್ಸು. ಆ ಮನಸ್ಸು ಒಬ್ಬರ ಮನಸ್ಸನ್ನು ಒಬ್ಬರು ಅರ್ಥ ಮಾಡಿಕೊಂಡು ಸಂಸಾರ ನಡೆಸಿದ್ರೆ ಅದು ಸುಖಕರವಾಗಿರುತ್ತೆ. ಒಂದು ಮಠಕ್ಕೆ ಸ್ವಾಮಿಗಳಾದ್ರೆ ಕಷ್ಟ ಏನಲ್ಲ, ಒಂದು ಮನೆಯ ಸೊಸೆ ಆಗೋದಿದೆಯಲ್ಲ ಅದಕ್ಕಿಂತ ದುಸ್ ಕಷ್ಟವಾದ ಕೆಲಸ ಮತ್ತೊಂದಿಲ್ಲ ಅಂತ ಹೇಳ್ತೇವೆ. ಸ್ವಾಮಿಗಳಿಗೆಲ್ಲ ನೀವು ಅಡ್ಡ ಬೀಳ್ತೀರಿ, ಆದ್ರೆ ಸೊಸೆಗೆ ಮನೆಯಲ್ಲಿ ಯಾರಿಗಾರ ಜ್ವರ ಬಂದ್ಬಿಡ್ಲಿ, ಈಗ ಕಾಲ್ಗುಣ ಕೆಟ್ಟದ್ದು ಅದಕ್ಕೆ ಜ್ವರ ಬನ್ನತ್ತೆ. ಕಾಲ್ಗುಣ ಕಟ್ತೀರ ನೀವು, ಸಹಜವಾಗಿ ಬಂದಿರುತ್ತೆ ಅದು ಕಾಯಿಲೆ. ಇವೆಲ್ಲ ಇವೆ ಸಂಸಾರದಲ್ಲಿ. ಆ ಬಹಳ ನಿಮ್ಮ ಮನಸ್ಥಿತಿ. ಬಸವಣ್ಣವರು ಹೀಗೆ ಹೇಳ್ತಾರೆ, ಒಂದು ಅವರು ಸಹ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಬೇಸತ್ತಿರಂಗೆ ಕಾಣ್ತಾರೆ. ಅವ್ರ ಕೆಲವೊಂದು ವಚನಗಳಿದ್ದಾವೆ. ಏನು ವಚನ ಅಂದ್ರೆ ಅದು ಬೆಳದಿಂಗಳಿಗೆ ಹೋಲಿಸ್ತಾರೆ ಅವರು. ಚಂದ್ರಮನಂತೆ ಕಳೆ ಸಮನಿಸಿತ್ತೆನಗೆ. ಹೇಗೆ ದಿನ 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 ರಾತ್ರಿ ರಾತ್ರಿ ಈ ಚಂದ್ರ ಅವನು ಕಳೆ ಬೆಳೀತಾ ಬೆಳೀತಾ ಹೋಗುತ್ತಲ್ವಾ, ನಾಳೆ ಫೆಬ್ರವರಿ ಒಂದಕ್ಕೆ ಪೂರ್ಣ ಚಂದ್ರ ಆಗ್ತಂತ, ಅದೇ ತರಳಬಾಳು ಹುಣ್ಣಿಮೆ. ಚಂದ್ರಮನಂತೆ ಕಳೆ ಸಮನಿಸಿತ್ತೆನಗೆ, ಸಂಸಾರವೆಂಬ ರಾಹು ಸರ್ವಗ್ರಾಸಿಯಾಗಿ ನುಂಗಿತ್ತಯ್ಯ ಅಂತ ಹೇಳ್ತಾರೆ. ಈ ಸಂಸಾರ ಅನ್ನೋ ರಾಹು ಇದೆಯಲ್ಲ, ಇದು ಪರಿಪೂರ್ಣವಾಗಿ ನನಗೆ ಒಂದು ರಾಹುವಿನ ರೂಪಾಲಿಯಾಗಿ ನನ್ನನ್ನ ಕಾಡಿಸ್ತಾ ಇದೆ ಅಂತ ಹೇಳ್ತಾರೆ. ಸಂಸಾರದ ಒಂದು ಒಂದು ನೋವು ಸಹ ಅವರಿಗೆ ಇತ್ತು ಅಂತ ಅನ್ಸುತ್ತೆ ಈ ವಚನದಿಂದ. ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಲಿಯದು ಗುಂಡು, ಮುಳುಗಲಿಯದು ಬಂಡು, ಇಂತಪ್ಪ ಸಂಸಾರ ಶರದಿಯ ದಾಂಟಿಸೋ ಕಾಲಾಂತಕನೇ ಕೂಡಲ ಸಂಗಮದೇವ. ಎಷ್ಟು ಅಪರೂಪದ ವಚನ ಇದು. ಕಾಲಲ್ಲಿ ಕಟ್ಟಿದ ಗುಂಡು, ಕಾಲಿಗೊಂದು ಕಬ್ಬಿಣದ ಗುಂಡು ಕಟ್ಕೊಂಡು ಕೊರಳಗೊಂದು ಫ್ಲೋಟ್ ಅಂತ ಏನು ಹೇಳ್ತಾರೆ ಇಂಗ್ಲೀಷ್ನಲ್ಲಿ, ತೇಲ್ತಕ್ಕಂಥದ್ದು, ಅದನ್ನ ಹಾಕೊಂಡು ನೀವು ಸಮುದ್ರಕ್ಕೆ ಬಿದ್ದರೆ, ಇಳಿದ್ರೆ ಕಾಲಲ್ಲಿರ್ತಕ್ಕಂಥ ಗುಂಡು ಏನ್ ಮಾಡುತ್ತೆ? ಕೆಳ ಜಗ್ಗುತ್ತೆ. ಕೊರಳಲ್ಲಿರ್ತಕ್ಕಂಥ ಫ್ಲೋಟ್ ಏನಿರುತ್ತೆ, ಬಿನ್ನ ಬೆಂಡು ಬೆಂಡು ಅದು ನಿಮ್ಮನ್ನು ತೇಲಿಸ್ಲಿಕ್ಕೆ ಪ್ರಯತ್ನ ಮಾಡುತ್ತೆ. ಇತ್ಲ ಮುಳುಗೋದು ಇಲ್ಲ, ಅತ್ಲ ತೇಲೋದು ಇಲ್ಲ. ಇಂತಹ ಸ್ಥಿತಿಯಲ್ಲಿ ಇದೀನಪ್ಪ, ಈ ಸಂಸಾರವನ್ನು ಸಮುದ್ರವನ್ನ ದಾಟ್ಸಪ್ಪ ನನ್ನ ಅಂತ ಹೇಳಿ ಬಸವ ಬಸವಣ್ಣವರು ಬಹಳ ಕಳ ಕಳಕಳಿಯಿಂದ ಅವರು ಕೂಡಲ ಸಂಗಮನಲ್ಲಿ ಬೇಡ್ಕೊಳ್ತಾರೆ. ಇದು ಹೀಗೆ ಸಂಸಾರ. ಇನ್ನೊಂದು ಕಡೆ ಅವ್ರು ಹೇಳ್ತಾರೆ, ಬಹಳ ಅಪರೂಪದ್ದದು ವಚನ.
ಆ, ಏನ್ ಹೇಳ್ತಾರೆ ಅದು, ಆ, ಅದನ್ನ ಇದಕ್ಕೆ ಹೋಲಿಸ್ತಾರೆ. ಯಾವುದಕ್ಕೆ? ಆ, ಈ ಬ- ಇಲಿ ಬೋನ್ ಇದೆಯಲ್ಲ, ಇಲಿ ಬೋನು, ಅದಕ್ಕೆ ಹೋಲಿಸ್ತಾರೆ. ಆ ವಚನ ಯಾವುದದು? ಇಲಿಗೆ ಹೋಲಿಸ್ತಾರೆ. ಆ, ನಮ್ಮ ವಚನದ ನಮ್ದು ವಚನ ಇದಿದೆ, ಇದ್- ಇದುವರೆಗೂ ಏನು ಪ್ರಸ್ತಾಪ ಮಾಡಿದ್ರಲ್ಲ, ನಿಮ್ಮೆಲ್ಲ ಮೊಬೈಲ್ ಇದೆಯಲ್ವ? ನೀವು ಮೊಬೈಲ್ ಇದ್ರೆ ತಗೊಳ್ಳಿ, ನಾವು ಹೇಳಿದ ಇದನ್ನ ಬರ್ಕೊಳ್ಳಿ. ವಚನ dot Taralabalu dot in, V A C H E N A dot Taralabalu T A R A L A B A L U dot in. ಈಗ ಅದಕ್ಕೆ ಹೋದರೆ ನಮಗೆ ಬೇಕಾದ ಯಾವುದೇ ವಚನ ಬೇಕಾದರೂ ನಮಗೆ ಈ ತಕ್ಷಣವೇ ನೆನಪು ಬರದೇ ಇರತಕ್ಕಂಥ ವಚನ ಕ್ಷಣಾರ್ಧದಲ್ಲಿ ನಮಗೆ ಸಿಗುತ್ತೆ. ಇಲ್ಲಿ ಇಲ್ಲಿ ತಕ್ ಅದು ಅಲ್ಲಿ ಏನು ವಚನ ಸಂಪುಟ ಅಂತ ನಾವು ಮಾಡಿದ್ದೀವಿ. ಬಸವಣ್ಣ ಅಂತ ಒಂದು ಬರುತ್ತೆ, ಅದರಲ್ಲಿ ಯಾ ಹಾ ಇಲ್ಲಿ ಸಿಕ್ತು ಹತ್ತನೇ ವಚನ. ಇಲಿ ಗಡಹದಲ್ಲಿ ಇಡೀ ಗಡಹದಲ್ಲಿಪ್ಪಂತೆಯನ್ನ ಸಂಸಾರ, ತನು ಕೆಡವನ್ನ ಕಮಾಣದು, ಹೆರರ ಬಾಧಿಸುವುದು ತನು ಕೆಡವನ್ನ ಕಮಾಣದು, ಹೆರರ ಛಿದ್ರಿಸುವುದು ತನು ಕೆಡವನ್ನ ಕಮಾಣದು, ಅಕಟಕಟ ಸಂಸಾರಕ್ಕೆ ಆಸತ್ತೆ ಕೂಡಲ ಸಂಗಮ ದೇವ. ಈ ಸಂಸಾರ ಅಂದ್ರೆ ಹೇಗಪ್ಪ ಅಂದ್ರೆ ಒಂದು ಇಲಿ ಬೋನ್ ಇದ್ದಂಗೆ ಅಂತ. ಇಲಿ ಬೋನು, ನೀವು ಮನೇಲಿ ಬಹಳ ಇಲಿಗಳಾಗಿದ್ರೆ ಏನ್ ಮಾಡ್ತೀರಿ? ಒಂದು ಬೋನ್ ತಂದಿಡ್ತೀರಿ, ಅದರೊಳಗೆ ಏನ್ ಇಟ್ಟಿರ್ತೀರಿ? ಬೋಂಡ ಇಟ್ಟಿರ್ತೀರಲ್ಲ, ಬೋಂಡ. ಆ ಬೋಂಡದ ವಾಸನೆಗೆ ಇಲಿ ಬರುತ್ತೆ. ಇಲಿ ಬಂದು ಒಳಗೆ ಹೋದ ತಕ್ಷಣವೇ ಗಪ್ ಅಂತ ಅದು ಬೋನು ಹಿಡ್ಕೊಂಡ್ಬಿಡುತ್ತೆ. ಮತ್ತೊಂದು ಇಲಿ ಬರುತ್ತೆ, ಒಳ ನುಗ್ಗಬೇಕು ಅಂತ. ಒಳಗಿರೋ ಇಲಿ ಹೇಳುತ್ತೆ, ಬರಬೇಡ ಕೊಡೋ, ನೀನು ಹೊರಗಿರೋ, ನಾನು ಸಿಕ್ಕಾಕೊಂಡಿದ್ರೆ ಕೇಳಲ್ಲ ಅದು. ಓ, ಇದು ತನಗೆ ಒಂದ್ ತನಗೆ ತಿನ್ನಲಿಕ್ಕೆ ಬೋಂಡ ಬೇಕು, ನನಗೆ ಕೊಡಬಾರ್ದು ಅಂತ ಇವನು ಹೊಂಚೆ ಆಗ್ತದೆ ಅಂತ ಅದು ಒಳ ನುಗ್ಗುತ್ತೆ. ಹೀಗೆ ಇಲಿ ಬೋನ್ ಇದ್ದಂಗೆ ಈ ಸಂಸಾರ ಅಂತ ಬಹಳ ಸುಂದರವಾದ ಉದಾಹರಣೆ ಕೊಡ್ತಾರೆ. ನೀವು ಹೆದರಬೇಕಾಗಿಲ್ಲ, ಹೆದರ ಹಂಜಬೇಕಾಗಿಲ್ಲ. ಸಂಸಾರ ಏನಿದೆ ಅದು ಪತಿ ಪತ್ನಿಯರ ಒಂದು ಸಾಮರಸ್ಯ. ಹೇಗೆ ನೀವೆಲ್ಲಿಂದ, ಯಾರು ನಿಮಗೆ ಆದರ್ಶ, ಯಾರು ಆದರ್ಶ, ಯಾಕೆ ಸಂಸಾರ ನಡೆಸಬೇಕು ಅಂತ ಒಂದೇ ಒಂದು ಉದಾಹರಣೆ ಕೊಟ್ಟು ನಮ್ಮ ಮಾತು ಮುಗಿಸ್ಬಿಡ್ತೇವೆ. ನೀವು ಯಾರಿಂದ ಕಲಿಬೇಕು ಅಂದ್ರೆ, ಇಲ್ಲಿ ನಿಮ್ಮ ಟೆಲಿವಿಷನಾಗ ಎಲ್ಲೋ ಬರುತ್ತೆ ಐಡಿಯಲ್ ಕಪಲ್ಸ್ ಅಂತಲ್ಲ, ಆದರ್ಶ ದಂಪತಿಗಳು ಅಂತ ಏನೋ ವಿಡಿಯೋದಲ್ಲಿ ಬರುತ್ತಲ್ಲ, ಯಾವುದೋ ಚಲ ಚಿತ್ರ ಟಿವಿಯಲ್ಲಿ ಯಾವುದು ಅಲ್ಲ. ನೀವು ಕಲಿಬೇಕಾದ ಯಾವುದರಿಂದ ಅಂದ್ರೆ ನಿಮ್ಮ ಎರಡು ಕಣ್ಣುಗಳಿಂದ. ಕಣ್ಣು ಎರಡಾದರೂ ನೋಡುವ ದೃಷ್ಟಿ ಒಂದು. ಎಡಗಣ್ಣು ಎಡಕ್ಕೆ, ಬಲಗಣ್ಣು ಬಲಕ್ಕೆ ಅಂತ ನೋಡಲ್ಲ. ಕಣ್ಣು ಎರಡಾದರೂ ನೋಡುವ ದೃಷ್ಟಿ ಹೇಗೋ, ಕೈಗಳು ಎರಡಾದರೂ ಮಾಡುವ ಕ್ರಿಯೆ ಹೇಗೆ ಒಂದು, ಕಾಲುಗಳು ಎರಡಾದರೂ ನಡಿಗೆ ಹೇಗೆ ಒಂದು, ಹಾಗೆ ಸತಿಪತಿಗಳು ಅವರ ನುಡಿ, ನಡೆ, ಆಲೋಚನೆ, ಚಿಂತನೆ ಅದು ಏನೇ ಭಿನ್ನ ಆಗಿದ್ರು ಸಹ ಒಂದಾಗಬೇಕು. ಎಡಗಣ್ಣು ಎಡಕ್ಕೆ ತಿರುಗಿದ ಕೂಡಲೇ ಬಲಗಣ್ಣು ಪ್ರೊಟೆಸ್ಟ್ ಮಾಡಲ್ಲ, ಅದು ಎಡಕ್ಕೆ ತಿರುಗುತ್ತೆ. ಹಾಗೆ ಎರಡು ಕಣ್ಣುಗಳಿಂದ ನೀವು ಕಲಿಬೇಕು. ನಿಮ್ಮ ಸಾಂಸಾರಿಕ ಜೀವನ ಆಗ ಯಶಸ್ವಿ ಆಗುತ್ತೆ. ಈ ದಿನ ಬಂದಿರತಕ್ಕಂಥ ಎಲ್ಲ ಸಾಹಿತಿಗಳು ಬಹಳ ಆಳವಾದ ಅಧ್ಯಯನವನ್ನ ಅವರು ವಿಚಾರಧಾರನ ಮಂಡಿಸಿದ್ರು. ಅಪರೂಪದ ವಿಚಾರಗಳನ್ನು ಅವರು ಮಂಡಿಸಿದ್ದಾರೆ. ನೀವೆಲ್ಲ ಆಸ್ ಆಸ್ವಾದಿಸಿದ್ರಿ. ಇವತ್ತು ಬಂದಿರತಕ್ಕಂಥ ಪ್ರೊಫೆಸರ್ ಅವರು ದುಂಡಿರಾಜರವರು ಪ್ರೊಫೆಸರ್ ಆಗಿದ್ರೇನೋ ಗೊತ್ತಿಲ್ಲ, ಬ್ಯಾಂಕ್ನಲ್ಲಿದ್ದರು. ಅಭಿರುಚಿ ನೋಡಿ ಸಾಹಿತ್ಯ ಹೇಗೆ ಬರುತ್ತೆ ಅಂತ. ಕುರಿತೋದಯಂ ಕಾವ್ಯ ಪ್ರಯೋಗ ಪರಿಣತಮತಿಗಳು ಈ ನಾಡವರ್ಗಳ ಅಂತ ಒಂದು ಮಾತಿದೆ. ಅವ್ರು ಯಾವುದು ವಿಶ್ವವಿದ್ಯಾಲಯದ ಪ್ರೊಫೆಸರ್ ಆಗಿರಲಿಲ್ಲ, ಆದ್ರೆ ಅವರು ರಚಿಸ್ತಕ್ಕಂಥ ಇವು ಎಷ್ಟು ಚೆನ್ನಾಗಿವೆ. ಸೊ ನಮ್ಮ ಪ್ರೊಫೆಸರ್ ರಾಜೇಂದ್ರ ಚೆನ್ನಿಯವರು, ರಾಜಪ್ಪ ದಳವಾಯಿಯವರು, ಪ್ರಶಾಂತ್ ನಾಯಕರವರು, ಜ್ಯೋತಿ ಶಂಕರ್ ಅವರು ಎಲ್ಲರೂ ಸಹ ಸಾಹಿತ್ಯವನ್ನು ಬಹಳ ಆಳವಾಗಿ ಅಭ್ಯಾಸ ಮಾಡಿದವರು. ಅವರ ಮಾತುಗಳನ್ನು ಕೇಳಿದಿರಿ.